ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಕರ್ನಾಟಕದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಕ್ರಾಂತಿ ಆಗುತ್ತೆ ನೋಡ್ತಾ ಇರಿ ಅನ್ನೋದನ್ನು BJPಯ ಅಯೋಗ್ಯ ನಾಯಕರು 3-4 ತಿಂಗಳುಗಳ ಹಿಂದೆ ಮಾತನಾಡ್ತಾ ಇದ್ರು. ಈಗ ಆಗ್ತಾ ಇರೋ ಬೆಳವಣಿಗೆಗಳನ್ನು ನೋಡ್ತಾ ಇದ್ರೆ congress ಒಳಗೆ ಒಂದಷ್ಟು ದೊಡ್ಡ ಬೆಳವಣಿಗೆಗಳು ಆಗ್ತಾ ಇವೆ. ಮೊನ್ನೆ KN Rajanna ಅವರನ್ನ ಸಂಪುಟದಿಂದ ವಜಾ ಮಾಡಲಾಗಿತ್ತು. ನಿನ್ನೆ ಅದಕ್ಕೆ ತುಮಕೂರು ಮತ್ತು ಮಧುಗಿರಿಯಲ್ಲಿ ಒಂದಷ್ಟು ಪ್ರತಿಭಟನೆಗಳನ್ನ ರಾಜಣ್ಣ ಬೆಂಬಲಿಗರು ಮಾಡಿದ್ರು. ರಾಜಣ್ಣ ಇದರ ಹಿಂದೆ ಯಾರಿದ್ದಾರೆ ಅನ್ನೋದು ನನಗೆ ಗೊತ್ತಿದೆ ಅಂದ್ರು. siddaramaiah ಅವರ ಜೊತೆ ನಾವು ಕೈ ಜೋಡಿಸಬೇಕು ಅನ್ನೋದನ್ನ ಹೇಳಿದ್ರು. siddaramaiah ಮಾತ್ರ ನಿನ್ನೆ CLP ಮೀಟಿಂಗ್ನಲ್ಲಿ ನಾನೇನು ಮಾಡಿಲ್ಲ, rahul gandhi ಹೇಳಿದ್ದಕ್ಕೆ ಸಂಪುಟದಿಂದ ವಜಾ ಮಾಡಿದ್ವಿ ಅನ್ನೋದನ್ನ ಹೇಳಿದ್ರು. ಆದರೆ DK Shivakumar ಮಾತ್ರ ಏನನ್ನು ಮಾತನಾಡ್ತಾ ಇಲ್ಲ, ಸೈಲೆಂಟಾಗಿ ಸುಮ್ಮನೆ ಇದ್ದಾರೆ. ಹಾಗಾದ್ರೆ ಕರ್ನಾಟಕ ಕಾಂಗ್ರೆಸ್ನಲ್ಲಿ ನಿಜವಾಗ್ಲೂ ನಡೀತಾ ಇರೋದೇನೋ? rahul gandhi Rajanna ಅವರನ್ನು ವಜಾ ಮಾಡೋಕೆ ಹೇಳಿದ್ದು ಯಾಕೆ? ಇದರ ಹಿಂದೆ ಇರೋರು ಯಾರು? ಸೂತ್ರಧಾರರ್ಯಾರು? ಪಾತ್ರಧಾರಿಗಳ್ಯಾರು? ರಾಜಣ್ಣ siddaramaiah ಅವರ ಕೈಯನ್ನು ಗಟ್ಟಿ ಮಾಡೋಣ ಅಂತಿರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಸೆಪ್ಟೆಂಬರ್ನಲ್ಲಿ ರಾಜ್ಯದಲ್ಲಿ ದೊಡ್ಡ ಕ್ರಾಂತಿ ಆಗುತ್ತೆ ಅನ್ನೋದನ್ನ BJP ನಾಯಕರು 3 ತಿಂಗಳಿಂದ ಹೇಳ್ತಾನೆ ಇದ್ದಾರೆ. ಅಲ್ಲಿ ಏನಾದರೂ ಆದರೆ ನಮಗೂ ಒಂದಷ್ಟು ಲಾಭ ಆಗುತ್ತೆ ಅನ್ನೋದು BJP ನಾಯಕರ ಯೋಚನೆ ಆಗಿತ್ತು. ಯಾಕಂದ್ರೆ ರಾಜ್ಯ BJP ನಾಯಕರ ಯೋಗ್ಯತೆಯೇ ಅಷ್ಟಲ್ವೇ. ಅದೇನೋ ಅವರು ಹೇಳಿರೋದಕ್ಕೆ ಪುಷ್ಟಿ ಕೊಡೋ ಹಾಗೆ ಈಗ ಒಂದಷ್ಟು ಬೆಳವಣಿಗೆಗಳು ಮಾತ್ರ ಮತ್ತೆ ರಾಜ್ಯ ಕಾಂಗ್ರೆಸ್ನಲ್ಲಿ ನಡೀತಾ ಇವೆ. ಕಳೆದ ಒಂದಷ್ಟು ದಿನಗಳಿಂದ rahul gandhi ವೋಟ್ ಚೋರಿ ನಡೆಸಿ ಮೋದಿ ಗೆದ್ದಿದ್ದಾರೆ ಅನ್ನೋದನ್ನು ಹೇಳಿಕೊಂಡು ಒಂದಷ್ಟು ಸುಳ್ಳುಗಳನ್ನು ಸತ್ಯದ ತಲೆಯ ಮೇಲೆ ಹೊಡೆದ ಹಾಗೆ ಹೇಳಿಕೊಂಡು ಅಡ್ಡಾಡ್ತಾ ಇದ್ದಾರೆ. ಅದಕ್ಕೆ ಮೊದಲು ಟಾರ್ಗೆಟ್ ಮಾಡಿ ಆಯ್ಕೆ ಮಾಡಿಕೊಂಡಿದ್ದು ಕರ್ನಾಟಕದ ಮಹದೇವಪುರ ಕ್ಷೇತ್ರವನ್ನ. ಅಲ್ಲಿ 1 ಲಕ್ಷ ಮತಗಳ್ಳತನ ಮಾಡಿ BJP ಗೆದ್ದುಬಿಟ್ಟಿದೆ. ಎಲ್ಲ ಸಮೀಕ್ಷೆಗಳು congress ಅಭ್ಯರ್ಥಿ ಗೆಲ್ತಾರೆ ಅನ್ನೋದನ್ನು ಹೇಳಿದ್ವು. ಆದರೆ BJPಯ ಲೋಕಸಭಾ ಅಭ್ಯರ್ಥಿ ಗೆದ್ದಿದ್ದಾರೆ. ಅದಕ್ಕೆಲ್ಲ ಕಾರಣ ವೋಟ್ ಚೋರಿ ಅನ್ನೋದನ್ನ ಪೋರಿಯಾಗೆ rahul gandhi ಹೇಳಿದ್ರು. ಆಗ ರಾಜಣ್ಣ ಆ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ರಾಜ್ಯದಲ್ಲಿ ನಮ್ಮದೇ ಸರ್ಕಾರ ಇತ್ತು, ಆಗ ನೋಡಿಕೊಳ್ಳದೆ ಇದ್ದದ್ದು ನಮ್ಮ ತಪ್ಪು, ಅದನ್ನು ನೋಡಿಕೊಂಡಿದ್ರೆ ಇದೆಲ್ಲ ಆಗ್ತಾ ಇರಲಿಲ್ಲ ಅಂದರು. ಅವರು ಹೇಳಿದ್ದು ಕೂಡ ಸತ್ಯ. ಆದರೆ ಆ ಸತ್ಯವೇ ರಾಜಣ್ಣ ಅವರ ಮಂತ್ರಿ ಸ್ಥಾನವನ್ನೇ ಕಿತ್ಕೊಂಡಿತ್ತು. ಇನ್ನು ರಾಜಣ್ಣ ಅವರ ರಾಜೀನಾಮೆ ಕೊಡಿಸಿದ್ರೆ ಇಷ್ಟೆಲ್ಲ ಮಾತುಗಳು ಬರ್ತಾ ಇರಲಿಲ್ಲ. ಆದರೆ ಇಲ್ಲಿ ರಾಜಣ್ಣ ಅವರನ್ನ ಸಂಪುಟದಿಂದ ವಜಾ ಮಾಡಲಾಗಿತ್ತು. ಆಗ ರಾಜಣ್ಣ ಹೇಳಿದ್ದು, ಅಲ್ಲ ಸರ್, ನನ್ನ ರಾಜೀನಾಮೆ ಕೇಳಿದ್ರೆ ಕೊಡ್ತಾ ಇದ್ದೆ, ನನ್ನನ್ನು ಸಂಪುಟದಿಂದ ವಜಾ ಮಾಡಿ ಮರ್ಯಾದೆಯನ್ನ ತೆಗೆದ್ರಲ್ಲ ಅಂತ. ಅದಕ್ಕೆ siddaramaiah ನನ್ನ ಕೈಲಿ ಏನೂ ಇಲ್ಲ ಅನ್ನೋದನ್ನ ಹೇಳಿದ್ರು. ಆಗ ರಾಜಣ್ಣ ಇದರ ಹಿಂದೆ ಯಾರಿದ್ದಾರೆ ಅನ್ನೋದು ನನಗೆ ಗೊತ್ತಿದೆ, ಅವರನ್ನು ಸುಮ್ಮನೆ ಬಿಡಲ್ಲ ಅನ್ನೋ ಮಾತುಗಳನ್ನಾಡಿದ್ರು. ಅದಕ್ಕೆ ರಾಜಣ್ಣ ಬೆಂಬಲಿಗರು ನಿನ್ನೆ ತುಮಕೂರು ಮತ್ತೆ ಮಧುಗಿರಿಯಲ್ಲಿ ಒಂದಷ್ಟು ಪ್ರತಿಭಟನೆಗಳನ್ನು ಮಾಡಿ ಬೆಂಕಿಯನ್ನ ಹಚ್ಕೊಂಡ್ರು. ಅವರನ್ನ ಮತ್ತೆ ಸಂಪುಟಕ್ಕೆ ವಾಪಸ್ಸು ಸೇರಿಸಿಕೊಳ್ಳಿ ಅನ್ನೋ ಬೇಡಿಕೆಯನ್ನ ಇಟ್ಟಿದ್ರು. ಒಂದು ಸಲ ಮಂತ್ರಿ ಸ್ಥಾನ ಹೋದ್ರೆ ಕಾಂಗ್ರೆಸ್ಸಲ್ಲಿ ಅದು ಮತ್ತೆ ಸಿಗೋದು ಅಷ್ಟೊಂದು ಸುಲಭ ಅಲ್ಲ.
ಅದಕ್ಕಾಗಿ ಬಕಪಕ್ಷಿಗಳ ಹಾಗೆ ಈಗಾಗಲೇ ನೂರಾರು ಶಾಸಕರು ಕಾಯ್ತಾ ಇದ್ದಾರೆ. ಇಂಥದ್ದೇ ಸಂದರ್ಭದಲ್ಲಿ ನಿನ್ನೆ CLP ಮೀಟಿಂಗಲ್ಲಿ siddaramaiah ಕೂಡ ನನ್ನ ಕೈಲಿ ಯಾವುದೂ ಇರಲಿಲ್ಲ, rahul gandhi ಹೇಳಿದ್ದಕ್ಕೆ ನಿಮ್ಮನ್ನ ಸಂಪುಟದಿಂದ ವಜಾ ಮಾಡಿದ್ದೀವಿ ಅನ್ನೋದನ್ನ ಹೇಳಿದ್ರು. ಅಲ್ಲಿಗೆ ಕೊನೆಗೂ congress ನಲ್ಲಿ ಏನೇ ನಡಿಬೇಕು ಅಂದ್ರೂ ಆ ಒಂದು ಕುಟುಂಬದ ಅಣತಿಯಂತೆ ನಡೆಯುತ್ತೆ ಅನ್ನೋದು ಮತ್ತೊಮ್ಮೆ ಇಡೀ ದೇಶಕ್ಕೆ ಗೊತ್ತಾಯ್ತು. ಆದ್ರೆ ರಾಜಣ್ಣ ಸುಮ್ಮನಿರ್ತಾರ? ಖಂಡಿತ ಇರಲ್ಲ, ಸುಮ್ಮನೆ ಇರಲೂ ಇಲ್ಲ. ಪ್ರತಿಭಟನೆ ಮಾಡ್ತಾ ಇದ್ದ ಬೆಂಬಲಿಗರ ಜೊತೆ ಮಾತಾಡಿ ನಾವೆಲ್ಲರೂ siddaramaiah ಅವರ ಕೈಗಳನ್ನು ಗಟ್ಟಿ ಮಾಡಬೇಕು ಅನ್ನೋದನ್ನು ಹೇಳಿದ್ದಾರೆ. ಜೊತೆಗೆ ನನ್ನನ್ನು ವಜಾ ಮಾಡೋದ್ರ ಹಿಂದೆ ಯಾರಿದ್ದಾರೆ ಅನ್ನೋದು ನನಗೂ ಗೊತ್ತಿದೆ, ಅವರನ್ನು ಹೇಗೆ ಮಟ್ಟ ಹಾಕಬೇಕು ಅನ್ನೋದು ಗೊತ್ತು ಅನ್ನೋದನ್ನು ಹೇಳ್ಕೊಂಡ್ರು. ಅಲ್ಲಿಗೆ ಈ ರಾಜಣ್ಣ ಹೇಳ್ತಾ ಇರೋದನ್ನ ಕೇಳ್ತಾ ಇದ್ರೆ ನೇರವಾಗಿ dk shivakumar ಅವರೇ ಇದರ ಹಿಂದೆ ಇದ್ದಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕಂದ್ರೆ ರಾಜಣ್ಣ, ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ಜಮೀರ್ ಅಹಮದ್ ಖಾನ್ ಎಲ್ಲರೂ siddaramaiah ಪರ ಬ್ಯಾಟ್ ಬೀಸೋಕೆ ನಿಂತಿದ್ರು. ಅಂದ್ರೆ siddaramaiah ಒಬ್ಬರೇ 5 ವರ್ಷ ಮುಖ್ಯಮಂತ್ರಿ ಅನ್ನೋದನ್ನ ಪದೇ ಪದೇ ಹೇಳ್ತಾನೆ ಇದ್ರು. ಅದರಲ್ಲಿ ಪರಮೇಶ್ವರ್ ಇತ್ತೀಚೆಗೆ ಸೈಲೆಂಟ್ ಆಗಿದ್ರು. ಅದರಲ್ಲೂ ರಾಜಣ್ಣ ಮುಂದೆ ಮೈಕ್ ಬಂದ್ರೆ ಸಾಕು ಇದನ್ನೇ ಹೇಳ್ತಾನೆ ಇದ್ರು. ಇನ್ನು dk shivakumar ಅವರನ್ನ KPCC ಅಧ್ಯಕ್ಷ ಸ್ಥಾನದಿಂದ ಇಳಿಸಿ ನಾನು KPCC ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಅನ್ನೋದನ್ನ ಹೇಳಿಕೊಳ್ತಾ ಇದ್ರು. ಈ ವಿಷಯಗಳೆಲ್ಲ ಹೈಕಮಾಂಡ್ಗೆ ಈಗಾಗಲೇ ಗೊತ್ತಿತ್ತು. ಅದನ್ನ DK ಬೆಂಬಲಿಗರು ತಿಳಿಸೋ ಕೆಲಸವನ್ನ ಮಾಡಿದ್ರು. ಅದೆಲ್ಲದಕ್ಕಿಂತ ದೊಡ್ಡ ವಿಚಾರ ಅಂದ್ರೆ ರಾಜಣ್ಣ ಹೇಳಿದ್ದ ಹನಿ ಟ್ರ್ಯಾಪ್ ವಿಚಾರ. ರಾಜಣ್ಣ ಅವರನ್ನ ಅವರದ್ದೇ ಪಕ್ಷದ ಯಾರೋ ಹನಿ ಟ್ರ್ಯಾಪ್ ಮಾಡಿ ವಿಡಿಯೋ ಮಾಡ್ಕೊಳ್ಳೋಕೆ ಪ್ರಯತ್ನವನ್ನ ಮಾಡಿದ್ರು. ನನ್ನ ವಿಡಿಯೋಗಳು ಅಲ್ಲಿ ಇರಬಹುದು ಅನ್ನೋ ಆರೋಪವನ್ನ ಮಾಡಿದ್ರು. ಅದನ್ನ CID ತನಿಖೆಗೆ ಒಪ್ಪಿಸಲಾಯಿತು. ಅದನ್ನ CID ತನಿಖೆಯನ್ನು ಮಾಡಿದ್ದು ಆಯ್ತು. ಆದರೆ ರಾಜಣ್ಣ ಮಾಡಿರೋ ಆರೋಪ ಸುಳ್ಳು ಅನ್ನೋ ರಿಪೋರ್ಟ್ ಕೂಡ ಕೊಟ್ಟಾಯ್ತು. ಇದೆಲ್ಲವನ್ನ ನೋಡ್ಕೊಂಡಿದ್ದ ಹೈಕಮಾಂಡ್ ಸಮಯಕ್ಕಾಗಿ ಕಾಯ್ತಾ ಇತ್ತು. ಆ ಸಮಯ ಈಗ ಬಂದಿತ್ತು. ಹಾಗಾಗಿ ಇಲ್ಲಿ ರಾಜಣ್ಣ ಅವರನ್ನ ಸಂಪುಟದಿಂದ ವಜಾ ಮಾಡಲಾಗಿತ್ತು. ಆದರೆ KN Rajanna ಮಾತ್ರ ಇದರ ಹಿಂದೆ ಯಾರಿದ್ದಾರೆ ಅನ್ನೋದು ನನಗೆ ಗೊತ್ತು ಅಂತಿದ್ದಾರೆ. ಇಂಡೈರೆಕ್ಟ್ ಆಗಿ dk shivakumar ಅವರನ್ನ ವಜಾ ಮಾಡೋದ್ರ ಹಿಂದೆ ಇದ್ದಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅದಕ್ಕಾಗಿ siddaramaiah ಅವರ ಕೈಗಳನ್ನ ಗಟ್ಟಿ ಮಾಡೋಣ ಅನ್ನೋದನ್ನ ಅವರ ಬೆಂಬಲಿಗರಿಗೆ ಹೇಳ್ಕೊಂಡಿದ್ದಾರೆ. ಯಾಕಂದ್ರೆ ಅಕ್ಟೋಬರ್ ಅಥವಾ ನವೆಂಬರ್ನಲ್ಲಿ ಒಪ್ಪಂದದ ಪ್ರಕಾರ dk shivakumar ಅವರಿಗೆ CM ಕುರ್ಚಿಯನ್ನ ಸಿದ್ದು ಬಿಟ್ಕೊಡ್ಬೇಕಾಗತ್ತೆ. ಅದಕ್ಕೆ ಅಡ್ಡಿಪಡಿಸೋಕೆ ಮುಂದೆ ನಿಂತವರಲ್ಲಿ KN Rajanna ಮೊದಲಿಗರು. ಹಾಗಾಗಿ ಸದ್ಯಕ್ಕೆ ಅವರನ್ನ ಸಂಪುಟದಿಂದ ವಜಾ ಮಾಡಿ ಎಲ್ಲ siddaramaiah ಪರವಾಗಿ ಮಾತಾಡೋ ಮಂತ್ರಿಗಳು ಮತ್ತು ಶಾಸಕರಿಗೆ ಸೂಚನೆಯನ್ನ ಕೊಡಲಾಗ್ತಾ ಇದೆ. ಯಾರು siddaramaiah ಪರ ಮಾತನಾಡ್ತೀರೋ ಅವರನ್ನ ಇದೇ ರೀತಿ ವಜಾ ಮಾಡ್ತೀವಿ ಅನ್ನೋದನ್ನ ತೋರಿಸೋ ಯೋಚನೆಯನ್ನ dk shivakumar ಜೊತೆ ಹೈಕಮಾಂಡ್ ಸೇರ್ಕೊಂಡು ಮಾಡ್ತಾ ಇದೆ. ಇಲ್ಲಿ ಮುಂದೆ dk shivakumar ಅವರನ್ನ CM ಅಂತ ಘೋಷಣೆ ಮಾಡಿ ಅವರನ್ನ CM ಮಾಡಿದ್ರೆ ಮಂತ್ರಿಗಳಾದವರು ಏನು ಮಾತಾಡದೇ ಇರೋದಕ್ಕೆ ಬೇಕಾದ ತಯಾರಿಗಳನ್ನ ಈಗಾಗಲೇ ಮಾಡಿಕೊಳ್ತಾ ಇದ್ದಾರೆ ಅನ್ನೋ ಮಾತುಗಳು congress ಒಳಗೆ ಕೇಳಿ ಬರ್ತಾ ಇವೆ.
ಇನ್ನು ಮುಂದಕ್ಕೆ ಒಂದಷ್ಟು ಜನರ ರಾಜೀನಾಮೆಯನ್ನು ಕೊಡಿಸೋ ಕೆಲಸವನ್ನ ಹೈಕಮಾಂಡ್ ಮಾಡುತ್ತೆ. ಯಾಕಂದರೆ dk Shivakumar CM ಆದರೆ siddaramaiah ಬೆಂಬಲಿಗರಿಗೆ ಯಾವುದೇ ದೊಡ್ಡದಾದ ಮಂತ್ರಿ ಸ್ಥಾನಗಳನ್ನು ಕೊಡಬಾರ್ದು ಅನ್ನೋ ನಿರ್ಧಾರವನ್ನು ಹೈಕಮಾಂಡ್ ಮತ್ತು dk Shivakumar ಮಾಡಿಕೊಂಡಿದ್ದಾರೆ. ಎಲ್ಲ ತಯಾರಿಗಳನ್ನು dk Shivakumar ಒಳಗೆ ಮಾಡಿಕೊಂಡು ಸಿದ್ದು ಬೆಂಬಲಿಗರ ಒಂದು ಪಟ್ಟಿಯನ್ನೇ ಹೈಕಮಾಂಡ್ಗೆ ಈ ಮೊದಲೇ ಕೊಟ್ಟಿದ್ರು. ಈಗ ಆ ಪಟ್ಟಿಯಲ್ಲಿರೋ ಮೊದಲ ಮಂತ್ರಿಯ ತಲೆದಂಡ ಆಗಿದೆ. ಮುಂದೆ ಸತೀಶ್ ಜಾರಕಿಹೊಳಿ, ಜಮೀರ್ ಅಹಮದ್ ಖಾನ್, ಪರಮೇಶ್ವರ್ ಮೂವರಲ್ಲಿ ಒಬ್ಬರು ಮಂತ್ರಿ ಸ್ಥಾನವನ್ನು ಕಳೆದುಕೊಳ್ತಾರೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಅವರನ್ನ ಬಿಟ್ಟು ಬೇರೆ ಯಾರದ್ದೋ ಸಿದ್ದು ಆಪ್ತರ ಮಂತ್ರಿ ಸ್ಥಾನ ಹೋದ್ರೂ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಇಲ್ಲಿ siddaramaiah ಅವರನ್ನ ಮಟ್ಟ ಹಾಕಬೇಕು ಅಥವಾ ಅವರು ನನಗೆ ಸಿಎಂ ಕುರ್ಚಿ ಶಾಶ್ವತ ಅನ್ನೋದನ್ನ ಬಿಡಿಸಬೇಕು. ಅಂದ್ರೆ ಮೊದಲು ಸರ್ಕಾರದಲ್ಲಿರೋ ಅವರ ಬೆಂಬಲಿಗರನ್ನ ಮಟ್ಟ ಹಾಕೋಕೆ ಹೈಕಮಾಂಡ್ ಮತ್ತೆ dk Shivakumar ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಅದೇ ಕಾರಣಕ್ಕೆ ರಾಜಣ್ಣ ಅವರ ಹತ್ರ ರಾಜೀನಾಮೆ ತೆಗೆದುಕೊಳ್ಳದೆ ನೇರವಾಗಿ ಸಂಪುಟದಿಂದ ವಜಾ ಮಾಡಲಾಗಿದೆ. ಇಷ್ಟೆಲ್ಲವನ್ನ rahul gandhi ಮಾಡ್ತಾ ಇದ್ರು, siddaramaiah ಮಾತ್ರ ಅಯ್ಯೋ ನನ್ನ ಕೈಲಿ ಏನೂ ಇಲ್ಲ, ನನ್ನ ಕೈಲಿ ಏನೂ ಆಗಲ್ಲ, ನಾನೇನು ಮಾಡಿಲ್ಲ, ಮಾಡಿದ್ದೆಲ್ಲ rahul gandhi, ಅವರು ಹೇಳಿದ್ದಕ್ಕೆ ವಜಾ ಮಾಡಿದ್ದೀವಿ ಅನ್ನೋದನ್ನ ನಿನ್ನೆ CLP ಮೀಟಿಂಗ್ನಲ್ಲೇ ಹೇಳಿದ್ದಾರೆ. ಆದರೆ ಇಷ್ಟೆಲ್ಲ ನಡೀತಾ ಇದ್ರು dk Shivakumar ಮಾತ್ರ ಇದರ ಬಗ್ಗೆ ಮಾತಾಡದೆ ಸೈಲೆಂಟ್ ಆಗಿರೋದು ಬಹಳಷ್ಟು ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇದೆ. ಇದೆಲ್ಲದರ ಹಿಂದೆ dk Shivakumar ಇದ್ದಾರೆ ಅನ್ನೋದನ್ನ ಖಚಿತಪಡಿಸ್ತಾ ಇದೆ. ಇದು ಸೆಪ್ಟೆಂಬರ್ ಕ್ರಾಂತಿಯ ಮೊದಲ ಹೆಜ್ಜೆ ಅನ್ನೋ ರೀತಿಯಾಗಿ ಬಿಂಬಿಸಲಾಗ್ತಾ ಇದೆ. ಅಂತೂ ಇಂತೂ ಸೆಪ್ಟೆಂಬರ್ ಕ್ರಾಂತಿಗೆ ಎಲ್ಲ ಸಿದ್ಧತೆಗಳನ್ನು congress ಹೈಕಮಾಂಡ್ ಮಾಡಿಕೊಳ್ತಾ ಇದೆ ಅನ್ನೋದನ್ನ ಯಾರು ಕೂಡ ತಳ್ಳಿ ಹಾಕೋಕೆ ಆಗಲ್ಲ. ಯಾಕಂದ್ರೆ ಹೈಕಮಾಂಡ್ ಹೇಳಿರೋದಕ್ಕೆ dk Shivakumar ಮೊದಲು siddaramaiah CM ಆಗೋಕೆ ಒಪ್ಪಿಕೊಂಡಿದ್ರು. ನಕಲಿ ಗಾಂಧಿ ಕುಟುಂಬ ಜೈಲಿಗೆ ಹೋಗಬೇಕಾಗತ್ತೆ ಅಂತ ಅವರ ಬದಲಿಗೆ DK ಜೈಲಲ್ಲಿ ಇದ್ದು ಬಂದಿದ್ರು. ಈಗಲೂ ಸಿಎಂ ಕುರ್ಚಿಯನ್ನ ಕೊಡಲಿಲ್ಲ ಅಂದ್ರೆ DK ಸುಮ್ಮನೆ ಇರ್ತಾರಾ ಅನ್ನೋದು ಹೈಕಮಾಂಡ್ ಯೋಚನೆ. ಯಾಕಂದ್ರೆ ಈಗಾಗಲೇ dk Shivakumar ಬಿಜೆಪಿಯ ರಾಷ್ಟ್ರೀಯ ನಾಯಕರ ಜೊತೆ ಉತ್ತಮವಾದ ಸಂಬಂಧವನ್ನ ಇಟ್ಕೊಂಡಿದ್ದಾರೆ. ಹಿಂಗಿದ್ದಾಗ congressಗೆ ದುಡ್ಡು ಕೊಡೋ ಕಾಮಧೇನು ಥರ ಇರೋ ಕರ್ನಾಟಕವನ್ನ ಕಳ್ಕೊಳ್ಳೋಕೆ congressನ ಹೈಕಮಾಂಡ್ ಏನು ಮುಟ್ಟಾಳ್ರ ಇಲ್ವಲ್ಲ. ಇಲ್ಲಿ ಏನೇ ಕ್ರಾಂತಿ ಆದರೂ siddaramaiah ಕೊನೆಗೆ ಸರ್ಕಾರವನ್ನೇ ಬೀಳಿಸೋ ಯೋಚನೆ ಮಾಡ್ತಾರೆ. ಇಲ್ಲ ಅಂದರೆ siddaramaiah ಕೊನೆವರೆಗೂ CM ಆಗಿರೋದಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಆದರೆ ರಾಜ್ಯ BJP ನಾಯಕರಿದ್ದಾರಲ್ಲ, ಇವರು ಒಂಥರ ಅಯೋಗ್ಯರು. ಯಾರದ್ದೋ ಹೆಸರಲ್ಲಿ ಬಸರು ಮಾಡಿಕೊಳ್ಳೋ ಯೋಚನೆಯನ್ನ ಮಾಡ್ತಾ ಒಂದಷ್ಟು ಅಧಿಕಾರ ನಮಗೂ ಸಿಗಬಹುದೇನೋ ಅಂತ ತುಂಬ ಕಷ್ಟಪಡ್ತಾ ಇದ್ದಾರೆ. ಅದು ಕೇವಲ ಮಾತಾಡಿ ಮಾತಾಡಿ. ಹಿಂಗಿದ್ದಾಗ ಸೆಪ್ಟೆಂಬರಲ್ಲಿ ಕ್ರಾಂತಿ ಆದ್ರೇನು ವಾಂತಿ ಆದ್ರೇನು, ಅವರು ವಿಪಕ್ಷದಲ್ಲಿ ಇದ್ದು ಕಿತ್ತಾಕ್ತಾ ಇರೋದನ್ನ ಇಡೀ ರಾಜ್ಯದ ಜನರು ನೋಡ್ತಾ ಇದ್ದಾರೆ. ಹಿಂಗಿದ್ದಾಗ ಕರ್ನಾಟಕದಲ್ಲಿ ಯಾವುದೇ ಪಕ್ಷ ಸರ್ಕಾರ ಮಾಡಿದ್ರು ಒಡೆ ತಿನ್ನೋ ಸಡೆ ಸರ್ಕಾರಗಳೇ ವಿನಃ ಇನ್ನೇನು ಜನರಿಗೆ ಬೇಕಾದ ಕೆಲಸಗಳನ್ನ ಯಾವನೂ ಮಾಡಲ್ಲ.
ಒಟ್ಟಿನಲ್ಲಿ ಅದೇನು ಕ್ರಾಂತಿಯಾಗುತ್ತೋ ಕಾದು ನೋಡೋಣ ಬಿಡಿ. ಇದು ಗೆಳೆಯರೆ, ಸೆಪ್ಟೆಂಬರ್ ಕ್ರಾಂತಿಗೆ ಮುನ್ನುಡಿ ಬರೆದಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.